ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಬಿ.ಕಿಶನರಾವ್ ನಿಧನ. ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಬಿ.ಕಿಶನರಾವ್ ವಕೀಲರು ಭಾನುವಾರ ಮಧ್ಯಾಹ್ನ ತಮ್ಮ ಸ್ವಗೃಹದಲ್ಲಿ ನಿಧನರಾದರು. ಮೃತರು ಐವರು ಪುತ್ರರು, ಇಬ್ಬರು ಪುತ್ರಿಯರು ಸೇರಿದಂತೆ ಅಪಾರ ಬಂಧು ಬಳಗ ಅಗಲಿದ್ದಾರೆ. ಮೂಲತಃ ಕುಷ್ಟಗಿ ತಾಲೂಕಿನ ಹಿರೇಬನ್ನಿಗೋಳ ಗ್ರಾಮದವರಾದ ಬಿ.ಕಿಶನರಾವ್ ವಕೀಲರು ಕುಷ್ಟಗಿ ಪಟ್ಟಣದಲ್ಲಿ ನೆಲೆಸಿದ್ದರು. ಬಾಲ್ಯದಲ್ಲಿ ದೇಶಾಭಿಮಾನ ಮೈಗೂಡಿಸಿಕೊಂಡಿದ್ದರು. ಭಾರತ ಸ್ವಾತಂತ್ರ್ಯ ಪೂರ್ವದಲ್ಲಿ ಕೊಪ್ಪಳ ಜಿಲ್ಲೆಯ ಈಗಿನ ಕುಕ್ನೂರು ತಾಲೂಕಿನ ಬನ್ನಿಕೊಪ್ಪ ರೈಲು ನಿಲ್ದಾಣಕ್ಕೆ ಭೇಟಿ ನೀಡಿದ್ದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರನ್ನು ಹತ್ತಿರದಲ್ಲಿ ಕಂಡು ಸ್ವಾತಂತ್ರ್ಯ ಹೋರಾಟದ ಕಿಚ್ಚು ಬೆಳೆಸಿಕೊಂಡರು. ಭಾರತ ಸ್ವಾತಂತ್ರ್ಯ ನಂತರ ಹೈದರಾಬಾದ್ ಪ್ರಾಂತ್ಯ ವಿಮೋಚನೆಗಾಗಿ ಹೋರಾಟ ಆರಂಭವಾಯಿತು. ಮಹಾತ್ಮ ಗಾಂಧೀಜಿ ಅವರ ಅಹಿಂಸಾ ತತ್ವದಡಿ ಪರಮ ತಪಸ್ವಿ ಮುರುಡಿ ಭೀಮಜ್ಜ ಅವರ ನೇತೃತ್ವದ ಹೈದರಾಬಾದ್ ಕರ್ನಾಟಕ ಸ್ವಾತಂತ್ರ್ಯ ಹೋರಾಟಗಾರರ ಗಜೇಂದ್ರಗಡ ಶಿಬಿರದಲ್ಲಿ ಬಿ.ಕಿಶನರಾವ್ ಅವರು ಭಾಗವಹಿಸಿದರು. ಶಿಬಿರಾಧಿಪತಿ ಪುಂಡಲಿಕಪ್ಪ ಜ್ಞಾನಮೋಟೆ ಅವರೊಂದಿಗೆ ಗೂಢಚಾರಿಗಳಾಗಿ ನಿಜಾಮರ ವಿರುದ್ಧ ನಡೆಸಿದ ಹಲವಾರು ದಾಳಿಗಳಲ್ಲಿ ಕಾರ್ಯನಿರ್ವಹಿಸಿದ ಶ್ರೇಯಸ್ಸು ಇವರಿಗೆ ಸಲ್ಲುತ್ತದೆ. ಹೋರಾಟದ ನಡುವೆ ಮೆಟ್ರಿಕ್ ಶಿಕ್ಷಣ ಪಡೆದ ಇವರು ಹೈದರಾಬಾದ್ ಪ್ರಾಂತ್ಯ ಸ್ವಾತಂತ್ರ್ಯ ನಂತರ ವಕೀಲ ವೃತ್ತಿ ಆರಂಭಿಸಿದರು. ಹಲವಾರು ವಕೀಲರಿಗೆ ಮಾರ್ಗದರ್ಶಕರಾಗಿದ್ದರು. ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಬಿ.ಕಿಶನರಾವ್ ವಕೀಲರ ಪಾರ್ಥಿವ ಶರೀರಕ್ಕೆ ತಾಲೂಕಾಡಳಿತ ವತಿಯಿಂದ ಇಂದು ಗೌರವಿಸಲಾಯಿತು. ಅವರ ಅಗಲಿಕೆಗೆ ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್, ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪುರ್, ಮಾಜಿ ಶಾಸಕ ಶರಣಪ್ಪ ವಕೀಲರು ಸೇರಿದಂತೆ ಊರಿನ ಗಣ್ಯರು, ತಾಲೂಕಿನ ವಕೀಲರ ಸಂಘ ಸೇರಿದಂತೆ ಅಪಾರ ಅಭಿಮಾನಿಗಳು ಮತ್ತು ತಾಲೂಕಿನ ಜನತೆ ಕಂಬನಿ ಮಿಡಿದಿದೆ.
ಕುಷ್ಟಗಿಯಲ್ಲಿ ಸ್ವರ್ಗವಾಸಿಗಳಾಗಿರ್ತಕ್ಕಂಥ ಬಿ.ಕಿಶನರಾವ್ ಅವರು ಸ್ವತಂತ್ರ ಹೋರಾಟಗಾರರಾಗಿದ್ದು, ಒಬ್ಬ ನಿಷ್ಠಾವಂತ ವಕೀಲರಾಗಿದ್ದು, ಅವರು ನಮ್ಮನ್ನು ಅಗಲಿ ಇರೋದು ಬಹಳ ನಮಗೆ ದುಃಖಕ್ಕೆ ತರ್ತಕ್ಕಂಥ ಒಂದು ವಿಷಯ. ಅವರು 102 ವರ್ಷ ತುಂಬು ಜೀವನವನ್ನು ಹಾಗೂ ಸಂತೃಪ್ತಿ ಜೀವನವನ್ನು ಕಳೆದಿರ್ತಕ್ಕಂಥವ್ರು. ಯಾಕೆಂದರೆ ಅವರ ಒಂದು ಹಿನ್ನೆಲೆ, ಅವರು ಕಷ್ಟಪಟ್ಟು ಇವತ್ತು ಶಿಕ್ಷಣವನ್ನು ಪಡೆದು ಈ ನಾಡಿಗೆ ಸ್ವತಂತ್ರ ಸಂದರ್ಭದಲ್ಲಿ ಹೋರಾಟ ಮಾಡಿ ನಮ್ಮ ಭಾಗದಲ್ಲಿ ಒಬ್ಬ ಗಣ್ಯ ವ್ಯಕ್ತಿಗಳಾಗಿ ಆಗಿರ್ತಕ್ಕಂಥದ್ದು ಮತ್ತು 102 ವರ್ಷ ಪೂರೈಸಿರ್ತಕ್ಕಂಥ ನಮ್ಮ kushtagi ತಾಲೂಕಿನ ಸ್ವತಂತ್ರ ಹೋರಾಟಗಾರರಲ್ಲಿ ಕೊನೆಯ ಕೊಂಡಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಆ ಹಿನ್ನೆಲೆಯಲ್ಲಿ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂಥೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತೇನೆ.
5 ಮಂದಿ ಗಂಡಸು ಮಕ್ಕಳು ಅವ್ರು ಬರೇ ಪ್ರೊಫೆಷನ್ ಬಿಟ್ಟು ಬೇರೆ ಏನು ಮಕ್ಕಳ ಕಡೆ ಅವ್ರನ್ನ ಹಂಗೆ ಮಾಡಿಸ್ಬೇಕು, ಇವ್ರು ಹಿಂಗೆ ಅವ್ರ ಸ್ವಂತ ಬಲ ಬಲಿಕೆಲಿ ಆದಾರ ಅವರು ಮಕ್ಕಳು. ನನಗೆ ವೈಯಕ್ತಿಕವಾಗಿ ಯಾಕೆಂದರೆ ಅವ್ರ ಮನೆಯೊಳಗೆ ಬಾಡಿಗೆ ಇದ್ದೆ ನಾನು. ನನಗೊಂದು ಅವ್ರ ಪ್ರೊಫೆಷ್ನಲಿ ಹೆಂಗಿದ್ನಂದ್ರೆ ನನಗೆ ಒಂದು ಬಾಡಿಗೆ, ನಾನು ವಕೀಲರ ಆದರೂ ನನಗೊಂದು ನೀವು ಇರು ಶರಣಪ್ಪ ಇಲ್ಲಿ ಅಂತೇಳಿ ಬಾಡಿಗೆ ಕೊಟ್ಟಿದ್ರು ಅವರು. ಅಂದರೆ ಯಾರೂ ಉದ್ಯೋಗಸ್ಥರನ್ನ ಸರ್ವಸಾಮಾನ್ಯ ಹೆಂಗೆ ಜಲಸಿ ಅನ್ನೋದು ಇರ್ತಲ್ಲ, ಆದ್ರೆ ಅವ್ರ ಹತ್ರ ಅಂಥದ್ದು ಕಾಣಲಿಲ್ಲ. ನಿಜವಾಗಿ ಒಳ್ಳೆಯ ಸ್ವಭಾವದವರು. ಅವ್ರಿಗೆ ನೇರ ನಾವು ಏನಾರ ಕನ್ಸಲ್ಟ್ ಮಾಡೋಕೆ ಹೋದ್ರ ಸಹಿತ ಒಳ್ಳೆಯ ಸಹಕಾರ ಕೊಡ್ತಿದ್ರು ಮತ್ತು ಒಳ್ಳೆಯ ಉಪಯುಕ್ತ ಸಲಹೆನೂ ಕೊಡ್ತಿದ್ರು. ಇಡೀ ನಮ್ಮ ಹೈದರಾಬಾದ್ ಕರ್ನಾಟಕದಾಗ, ಅದರಲ್ಲಿ ವಿಶೇಷವಾಗಿ ರಾಯಚೂರು ಜಿಲ್ಲೆಯಿಂದ ಪ್ರಸಿದ್ಧಿ ವಕೀಲರು ಮತ್ತು ಲರ್ನಡ್ ಅಂತ ಅನ್ಸ್ಕೊಂಡವರು. ಅವ್ರು ಯಾವಕ್ಕೂ ಪೋಸ್ಟ್ಗೆ ಆಸೆ ಬಿಟ್ಟು ಹೋಗ್ಲಿಲ್ಲ. ಅವರಿಗೆ ತಮ್ಗೆ ಸಾಕಷ್ಟು ಕೆಲಸಗಳು, ದೊಡ್ಡ ಆಫೀಸ್. ನಿಜವಾಗಿ ನಮ್ಮ ಒಂದು ಶಕ್ತಿನೇ ಹೋದಾಗ ವಕೀಲರ ಸಂಘ ಅಂತವಲ್ಲ, ಆ ಶಕ್ತಿ kushtagi ಏನು ಹೆಸರಿತ್ತು ಅದೊಂದು ಶಕ್ತಿನ ನಮ್ಗೆ ಕಳ್ಕೊಂಡಂಗೆ ಆಯ್ತು, ಅಬಲೆ ಆದರು. ನಿಜವಾಗಿ ಭಗವಂತ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನೀವೆಲ್ಲರ ಮುಖಾಂತರ ಅವ್ರಿಗೂ ನಾವು ಭಗವಂತಗೆ ಪ್ರಾರ್ಥನೆ ಮಾಡ್ತೀವಿ.
ಸರ್, ಈ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡಿದ್ದ ಕುರಿತು ಅವ್ರು ತಮ್ಮ ಹತ್ರ ಏನಾದ್ರೂ ಹೇಳ್ಕೊಂಡಿದ್ರೇನು ಸರ್ ಅದ್ರದ್ದು ಅನುಭವ?
ಅವರು ಕಾರ್ಯಕ್ರಮಕ್ಕೆ ಈ ಭೀಮಜ್ಜ ಅಂತ ಅವರು ನಮ್ಮ ತಾಲೂಕದಾರ, ಅವರು ದೇಸಾಯರವರು, ಮುರುಡಿ ಭೀಮಜ್ಜ ಅಂತ ಅವ್ರ ಅಣ್ಣರ ತಮ್ಮನವರು ವಿಜಯರಾವ್ ದೇಸಾಯರ್ ಅಂತ ಇದ್ರು ಇಲ್ಲಿ. ಅವರು ಅಣ್ಣ ತಮ್ಮಳಲ್ಲ, ಹಾಂ ಅಣ್ಣ ತಮ್ಮಳಿದ್ರು. ಅದು ದೊಡ್ಡ ಫ್ಯಾಮಿಲಿ ಅವ್ರದ್ದು. ಅವರು ದೇಶದ ಸಲುವಾಗಿ ಅವಾಗ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿದ್ದಿಲ್ಲ ನಮಗೆ. ಆಗಸ್ಟ್ನಾಗ ಎಲ್ಲರಿಗೂ ಸ್ವಾತಂತ್ರ್ಯ ಸಿಕ್ಕ, ನಮ್ಮ ಹೈದರಾಬಾದ್ ಕರ್ನಾಟಕ ಸಿಗಲಿಲ್ಲ. ಸೆಪ್ಟೆಂಬರ್ ಒಂದು ವರ್ಷ ತಡದು ಸಿಕ್ತು. ಈ ಭಾಳ ಹಿಂದುಳಿದ ಪ್ರದೇಶ ಎಲ್ಲ ನಿಜಾಮನ ಆಡಳಿತದೊಳಗಿದ್ದವ್ರು ನಾವೆಲ್ಲ. ಸಲಾಮ್ ಹಾಕಿ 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 ಕೈ ಮಂಡಾಗಿ ಹೋಗ್ಬಿಟ್ಟಿದ್ವು ಅವಾಗ. ಅವಾಗ ಈಗೆಲ್ಲ ನಿಜವಾಗಿ ಅವಾಗ ಆ ಕಾಲದಾಗ ಇವರೆಲ್ಲ ಸ್ವಾತಂತ್ರ್ಯರು. ಇವ್ರೇನು ಬನಿಗೋಳು ಅಂತ ಹೇಳ್ತಾರಲ್ಲ ದೇಸಾಯರು, ಆ ದೇಶ ಬನಿಗೋಳದಲ್ಲಿ ಸಹಿತ ಸಾಕಷ್ಟು ಸ್ವಾತಂತ್ರ್ಯ ಯೋಧರು ಆಗಿನ ಕಾಲಕ್ಕೆ ಇದ್ರು.